ಮಾಡೀನಿ. 10-15 ನಿಮಿಷ, ಭಾಳ ಅಂದ್ರ 10-12 ದಿವಸ ಹಚ್ಚಿರು ಒಂದ್ ಭಾಳ ಅಂದ್ರ ಒಂದ್ ಅರ್ಧ ತಾಸು ಚಾಲು ಮಾಡ್ಬೇಕು, ಅದ್ರ ಮ್ಯಾಲ ಚಾಲು ಮಾಡಬಾರ್ದು. ಮೊನ್ನೆ ಒಂದ್ ಡ್ರಿಂಚಿಂಗ್ ಮಾಡಿದ್ವು, ಯಾವ್ದಂದ್ರ ಹೆಮಿಕ್ ಆಸಿಡ್ ಮತ್ತ ಇನ್ನೊಂದು ಯಾವ್ದೋ ಐತಿ, ತೋರಿಸ್ತೀನಿ ಅದನ್ನ. ಇಲ್ಲೇ ಬಾಟಲ್ ಬಿದ್ದಾವ. ಜೈ ಕಿಸಾನ್ ಕಂಪ್ನಿ ಚಲೋ ಬರ್ತೈತಿ ಅದ. ಒಂದ್ 2-3 ನಮೂನಿ ಮಿಕ್ಸ್ ಮಾಡಿ ನಾವ್ ಹೊಡೆದೇವಿ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಹೊಲ ಐತೆ ಅನ್ನೋದು, ಕಬ್ಬಿನ ತರ ನೋಡ್ಬೋದು ನೀವು. ಈಗ ಹಚ್ಚಿ ಒಂದ್ 12-15 ದಿವಸ ಆಗೈತಿ ಅದ, ಬಾಳ ದಿವಸ ಆಗಿಲ್ಲ. ಈಗ ನೋಡ್ರಿ ಸೆಟ್ ಆಗಿರ್ಬೋದು, ನನಗ ಅನ್ಸಿದ ಮಟ್ಟಿಗೆ ಸೆಟ್ ಆಗೈತಿ. ಸೆಟ್ ಆಗ್ಬೇಕಂದ್ರ ಒಂದ್ 15 ದಿವಸ ಟೈಮ್ ತಗೋತೈತಿ. ಸೆಟ್ ಆದ್ಮೇಲೆ ಯಾವತ್ತು ಅದು ಡ್ರಿಂಚಿಂಗ್ ಆಗಲಿ ಸ್ಪ್ರೇ ಆಗಲಿ ಬೇರ್ ಹಿಡ್ಕೊಂಡ್ಮ್ಯಾಲ ಸ್ಪ್ರೇ ಮಾಡ್ಬೇಕಾಕತಿ, ಇಲ್ಲ ಡ್ರಿಂಚಿಂಗ್ ಮಾಡ್ಬೇಕಾಕತಿ. ಅಂದ್ರ ಅವ ಸೆಟ್ ಆಗಿರ್ತಾವಲ್ಲ. ಇಲ್ಲಿ ನೋಡ್ಬೋದು ನೀವು ಕೀಟನಾಶಕ ಅಂದ್ರ ಇದು ಇದ್ರದ್ ನೋಡ್ರಿ, ಇದು ಕೀಡಿದ್ ಅಂದ್ರ ಕೀಡಿ ಸುಳಿ ತಿಂತಿರ್ತೈತಲ್ಲ, ಸುಳಿ ಅಂದ್ರ ಇಲ್ಲಿ ನೋಡ್ಬೋದು ನೀವು ಆ ಗಿಡ ಐತಲ್ಲ, ಇಲ್ಲಿ ಮ್ಯಾಲಿಂತ್ರ ಒಳಗಿಂತ್ರ ಇಲ್ಲಿ ಹಚ್ಚಿ ಸುಳಿ ತಿಂತಿರ್ತೈತಿ, ಅದ ನಡಕ್ ಕೀಡಿ ಇರ್ತೈತಿ. ಅದ ಸಾಯ್ಬೇಕಪ್ಪ ಅಂದ್ರ ಇಲ್ಲಿಕಂದ್ರೆ ಗಿಡನ ನಾಶ ಮಾಡಿ ಬಿಡ್ತೈತಿ. ಇದ ನಾನ ಅಡ್ವರ್ಟೈಸಿಂಗ್ ಮಾಡಾತಿಲ್ಲ, ಹೊಡೆದಿದ್ ನಾ ತೋರ್ಸಾಕತ್ತೀನಿ. ಸ್ನ್ಯಾಪರ್ SC ಫಾರ್ಮ್ದಾಗ ಬರ್ತೈತಿ ಅದ, ಅಂದ್ರ ಲಿಕ್ವಿಡ್ ಬರ್ತೈತಿ ಅದ, ವೈಟ್ ಕಲರ್ ಇರ್ತೈತಿ. ಇದೇನ್ ಕಿಡಿಗೆ ಇದಾಗ್ತೈತಿ. ಇದು ಸ್ವಲ್ಪ ಕಾಸ್ಟ್ಲಿ ಐತಿ, 60 ml ಇರ್ತೈತಿ, 1100 ರೂಪಾಯಿ ಪ್ರೈಸ್ ಬೀಳ್ತೈತಿ. ಮತ್ತ್ ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದ್ ಐತಿ ನೋಡ್ರಿ, ಇಲ್ಲಿ ಮೋನೋ ಅಮೋನಿಯಂ ಅಂತ ಫಾಸ್ಫೇಟ್ ಅಂತ ಬರ್ತೈತಿ. 16-61-00 ಅತೋಮ್ ಕಂಪ್ನಿದ ಸ್ಪೆಷಲ್ ಟಿ ಜೈ ಕಿಸಾನ್ ಇದ. ಇದ ಒಂದ್ ಎಕರೆಕ ನಾವು ಇಲ್ಲಿ ನೋಡ್ಬೋದು ನೀವು ಇಲ್ಲಿ 3 ಕೆಜಿ ಹಾಕಿವ್ರಿ, 3 ಕೆಜಿ. ಮತ್ತ್ ಇದೊಂದ್ ಇಡೀ ಎಣ್ಣಿ ಒಂದ್ ಹಾಕಿ, ಮತ್ತ್ ಇಲ್ಲೊಂದ್ ಐತಿ ನೋಡ್ರಿ ಹೆಮಿಕ್ ಆಸಿಡ್, ಇದೊಂದ್ ಬಿಟ್ಟಿವ್ರಿ ಅದ್ರಾಗ. ಅಂದ್ರ ಒಂದ್ ಬ್ಯಾರಲ್ ಒಳಗ 200 ಲೀಟರ್ ಬ್ಯಾರಲ್ನಾಗ ಇದು 1 ಲೀಟರ್ ಹಾಕಿ, ಮತ್ತ್ ಇವು 3 ಕೆಜಿ ಏನೈತಿಲ್ಲ, ಯಾವ್ದಿದ ಮೋನೋ ಅಮಿನಿಯಂ ಫಾಸ್ಫೇಟ್ 12-61-00 ಮತ್ತು ಕೀಟನಾಶಕ ಅಂದ್ರ ಕೀಡಿದ ಇದು ಹಾಕಿ ನಾವ ಬಿಟ್ಟೇವಿ ಈ ತರ. ಈಗ ಯಾಕಂದ್ರ 8 ದಿವ್ಸಕ್ಕೆ ಗ್ರೋತ್ ತಗೋತೈತಿ. ಈಗ ಸದ್ಯ ಪೂರ್ತಿ ತೋದಿಲ್ಲ ಅದ, ಅಂದ್ರ ಸ್ವಲ್ಪ ಟೈಮ್ ತಗೋಬೇಕಲ್ಲ. ಈ ಕಡೆ 2-3 ವಾಲ್ ಚಾಲು ಮಾಡಿದ್ನಿ, ಈ ಕಡೆ ಒಂದ್ ವಾಲ್ ಬಂದ್ ಮಾಡಿ ಆ ಕಡೆ ಚಾಲು ಮಾಡ್ಬೇಕು. ಈಗ ಇಲ್ಲಿ ನೋಡ್ಬೋದು ನೀವು, 2 ಫೂಟಿಗೆ ಒಂದ್ ಐತಿ. ಬಾಳ ಹತ್ರ ಹಚ್ಚಬಾರ್ದು, ಒಂದೊಂದ್ ಫೂಟಿಗೆ ಹಚ್ಚಬಾರ್ದು, ಅದ್ರ ಹೆಚ್ಚಿಗೆ ತೆರವು ತರಿಸ್ಬೇಕಾಕತಿ. ಇದು ಈ ಟೋಟಲ್ ಇರುದ 2 ಎಕರೆ ಅದ. ಇಲ್ಲಿ ನೋಡ್ಬೋದು ನೀವು, 2 ಎಕರೆ ಐತಿದ ಟೋಟಲ್ ಇರೋದ. ಅದಕ್ ನಾವು 8,000 ತೆರವು ತೋರಿಸಿದ್ದು, ಅದ್ರೊಳಗ ಒಂದ್ 500-600 ಉಳ್ದಾವ. ಯಾಕೆ ಉಳ್ದಾವ ಅಂದ್ರ ಹೆಚ್ಚಿಗಿನ ತರಿಸಿ ಬಿಟ್ಟಿದ್ದು ನಾವು. 2 ಫೂಟಿಗೊಂದ್ ನೋಡ್ಬೋದು ನೀವು, ಈ ಡ್ರಿಪ್ ಲಿಂತ್ರ ಕಣ್ಣು ಐತಲ್ಲ, ಇಲ್ಲಿ ನೀರ್ ಬೀಳತೈತಲ್ಲ, ನಡ್ಕಿಂದ ಒಂದ್ ನೀರ್ ಬಿಟ್ಟ ಇದ ಮೂರನೇದ ಏನ್ ಬರ್ತೈತಲ್ಲ ಅಲ್ಲಿ ಹಚ್ಬೇಕಾಕೈತಿ. ಅಂದ್ರ ತೆರವು ನಮಗ ಸ್ವಲ್ಪ ಬೆಳವಣಿಗೆನು ಚಲೋ ಆಗ್ತೈತಿ. ಅಂದ್ರ ಗಾಳಿ ಬೆಳಕು ಬಿಸಿಲು ಸರಿ ಬಿತ್ತಂದ್ರ ಗ್ರೋತ್ ಆಗ್ತೈತಿ ಗಿಡ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಐತಿ. ಟೋಟಲ್ 2 ಎಕರೆ ಅದ. ಎಲ್ಲ ಡ್ರಿಪ್ ಸಿಸ್ಟಮ್ ಐತಿದ. ಈ ಕಡೆ ವಾಲ್ ಬಂದ್ ಮಾಡಿ ಈಗ ನೆಕ್ಸ್ಟ್ ವಾಲ್ ಚಾಲು ಮಾಡ್ಬೇಕಿದ. ಯಾಕಂದ್ರ ಒಂದ್ ಅರ್ಧ ತಾಸ ಆಗೈತಿ ಆ ಕಡೆ ಬಿಟ್ಟ. ಈ ಕಡೆ ನಿನ್ನೆ ಡ್ರಿಂಚಿಂಗ್ ಮಾಡೈತಿ, ಯಾಕಂದ್ರ ನೀರ್ ಬಿಡ್ಬೇಕಾಕೈತಿ. ಇಲ್ಲಿ ಸ್ವಲ್ಪ ಲೀಕೇಜ್ ಐತಿ, ಅದು ಸ್ವಲ್ಪ ಇದ್ ಮಾಡ್ಬೇಕಿತ್ತ, ಮಾಡಿಲ್ಲ. ಈಗ ಕೀಟನಾಶಕ ಹೊಡೆದಿದ್ನೆಲ್ಲ ಇದ ನೋಡ್ರಿ ಅದ. ಈಗ ನಿನ್ನೆ ಮಿಕ್ಸ್ ಮೊನ್ನೆ ಡ್ರೆಸ್ಸಿಂಗ್ ಮಾಡೋತ್ನ್ಯಾಗ ಮಿಕ್ಸ್ ಮಾಡಿ ಆ ಕಡೆ ಬಿಟ್ಟೇವಿ. ಈಗ ಸಾಯಂಕಾಲ 4 ಗಂಟೆಗೆ ಬಂದ ಇದನ್ನ ಬಿಡ್ಬೇಕು. ಇದನ್ನ ಅಂದ್ರ ಒಂದ್ ಪಂಪಿಗೆ 15 ಲೀಟರ್ ಪಂಪಿಗೆ 6 ml ಹಾಕಿ ಒಂದು ಇದು ಬೂಚ್ ಅಳತಿ ಐತ್ರಿ ಅದ. ಇದ್ರ ತೊಗೊಂಡ 6 ml ಹಾಕಿ ಬಿಡ್ಬೇಕಂತ ಅವ್ರು ಹೇಳತ್ತಾರ. ನಾವ್ 6 ml ಹಾಕಿ ಬಿಡುನ್ರಿ. ಅಂದ್ರ ಕೀಡಿ ಎಲ್ಲ ಏನ್ ಇರ್ತೈತಲ್ಲ ಸುಳಿ ತಿನ್ನೋದ ಸತ್ತ ಹೋಗಿ ಬಿಡ್ತೈತ್ರಿ. ಅಂದ್ರ ಬೆಳವಣಿಗೆ ಆಗ್ತೈತಿ ಕಬ್ಬ. ಇಲ್ಲಿಕಂದ್ರ ಈಗ ಸಣ್ಣದಿದ್ದಾಗ ಕಬ್ಬಿನೆಲ್ಲ ಸಾಯಿಸಿ ಬಿಡ್ತೈತಿ. ಯಾಕಂದ್ರ ನಾವು ಕಬ್ಬು ತುಳಿದಿರುದಿಲ್ಲ, ತೆರು ಹಚ್ಚಿರ್ತೀವಲ್ಲ, 2 ಫೂಟಿಗೊಂದ ಇರ್ತಾವ. ಒಂದೊಂದ್ ನುಕ್ಸಾನ್ ಮಾಡಿದ್ರು ಮತ್ತೆ ಇಲ್ಲಿ ತೆರು ತೊಗೊಂಬರ್ಬೇಕು, ನಾವು ತರಾಕ್ ಆಗುದಿಲ್ಲ. ಹೊಳ್ಳಿ ತೆರು ಹೆಂಗ್ ಬೀಳ್ತಾವಪ್ಪ ಅಂದ್ರ ನಮ್ಗ 2 ರುಪೀಸ್ ಬಿದ್ದೈತಿದ. ಈಗ ಸೀಸನ್ ಇಲ್ದಾಗ 180 170 ಮಟ ಬೀಳ್ತೈತಿದ. ಅಲ್ಲಿ ತೆರು ಉಳಿದಿದ್ದು ಎಲ್ಲೆಲ್ಲಿ ಹೋಗ್ತಾವಲ್ಲ ಅವನ್ನ ಹಚ್ಬೇಕು ಅವನ. ಯಾವ ಸದ್ಯ ಪೂರ್ತಿಯಲ್ಲಿ ಹೋಗಿಲ್ಲ, ಯಾಕಂದ್ರ ತರುತ್ನ್ಯಾಗ ನಾವ ಸ್ವಲ್ಪ ಕ್ವಾಲಿಟಿ ಇದ್ದಿದ್ದ ತರ್ಸೇವಿ. ಯಾಕಂದ್ರ ತರುತ್ನ್ಯಾಗ ಸಣ್ಣ ತೆರು ತರುದು ಬಾಳ ಚಲೋ, ಬಾಳ ಅಗ್ದಿ ದೊಡ್ಡದು ಇರಬಾರ್ದು. ದೊಡ್ಡದು ಇರೋದ್ಲಿಂತ್ರ ಒಣಗು ಚಾನ್ಸಸ್ ಇರ್ತೈತಿ, ಲಗುನು ಗ್ರೋತ್ ಆಗುದಿಲ್ಲ. ತರುತ್ನ್ಯಾಗ ಬಾಳ ಸಣ್ಣ ಇದ್ದು ಈಗ 12-13 ದಿವ್ಸ ಆಗಿರ್ಬೋದು ನನಗ ಅನ್ಸಿದ ಮಟ್ಟಿಗೆ. ಹಚ್ಚಿ ಈಗ ಕಸಾನು ಬೆಳತೈತಿ. ಕಳೆನಾಶಕ ಹೊಡಿಬೇಕ. ಕಳೆನಾಶಕ ಅಂದ್ರ ಈಗ ಸದ್ಯ ಹೊಡಿದ್ ಬ್ಯಾಡ, ಅದ ಕಳೆನಾಶಕ ಹೊಡಿಬಾರ್ದು ಅಂತಾರ. ಆದ್ರೂ ಕಂಟ್ರೋಲ್ ಮಾಡಕ್ ಆಗುಲ್ಲ 2 ಎಕರೆನ. ಅದರ ಸಂಬಂಧ ಕಳೆನಾಶಕ ಸಿಂಪಡಿಸಬೇಕಾಕತಿ. ಸಿಂಪಡಿಸ್ಲಿಲ್ಲ ಅಂದ್ರ ನಡೀದಿಲ್ಲ. ಈಗ ತೆಳಗಿನ ವಾಲ್ ಬಂದ್ ಮಾಡ್ಕೊಂಡ್ರಿ ಅದನ್ನ, ಯಾಕಂದ್ರ ಮ್ಯಾಲಿನ ಇದ ಅರ್ಧ ತಾಸ ಆತಿ ಚಾಲು ಆಗಿದೆ. ಇಲ್ಲಿ ನೋಡ್ಬೋದು ನೀವು. ಈಗ ಸಾಕ್ ಕೆಳಗ್ ಏರೈತಿ, ಮ್ಯಾಲ ಮಡ್ಡಿ ಐತಿ, ಅದಕ್ ಚಾಲು ಮಾಡೋನು. ಈಗ ವಾಲ್ ಅದನ್ನ ಚಾಲು ಮಾಡಿ ಈ ವಾಲ ಬಂದ್ ಮಾಡ್ತೇನ್ರಿ ಈಗ.
ತೆಳಗಿನ ವಾಲ್ ಅಂತೂ ಬಂದ್ ಮಾಡಿದೆ. ಈಗ ಇಲ್ಲಿ ಇದು ವಾಲ್ ಚಾಲು ಇರ್ತೈತಿ, ಮ್ಯಾಲಿಂದ ಇರ್ತೈತಿ. ಒಟ್ಟ ಟೋಟಲ್ ಇರುದು ಇಲ್ಲಿ ವಾಲ ಅಂದ್ರ 2 ಎಕರೆ ಅಲ್ಲ ಟೋಟಲ್. ಇದಕ್ಕ 1 2 3 4 ವಾಲ್ ಬರ್ತಾವ್ರಿ. ಇಲ್ಲಿ ಮ್ಯಾಲ ನೋಡ್ಬೋದು ನೀವು. ಇಲ್ಲಿ ಸೆಂಟರ್ 2 ಅದಾವ, ತೆಳಗ್ ಒಂದ್ ಐತಿ, ಲಾಸ್ಟ್ ಒಂದ್ ಐತಿ. ಟೋಟಲ್ 4 ವಾಲ್ ಅದಾವ. 3 ವಾಲ್ ಚಾಲು ಮಾಡೀನಿ. ಈಗ ತೆಳಗಿಂದ ಒಂದ್ ಅರ್ಧ ತಾಸ ಆಯ್ತದ. ಈಗ ಇನ್ನೊಂದು ವಾಲ್ ಕಡಿಮೆ ಬೀಳ್ತೈತಲ್ಲ, ಅದಕ್ಕೂ ಚಾಲು ಮಾಡೀನಿ. ಈಗ ಒಂದ್ ಅರ್ಧ ತಾಸ ಬಿಟ್ಟ ಬಂದ್ ಮಾಡ್ತೀನಿ. ಯಾಕಂದ್ರ 10 ಗಂಟೆಗೆ ಲೈಟ್ ಬಂದಾವ, 2 ಗಂಟೆಗೆ ಹೋಗ್ತಾವ. ಅಂದ್ರ ಲೈಟಿನ ಸಮಸ್ಯೆನೂ ಭಾಳ ಐತಿ ಇಲ್ಲಿ. ರೈತರಿಗೆ ಲೈಟು ಸರಿತಂಗ್ ಕೊಡುದಿಲ್ಲ, ಮತ್ತ ರೈತರು ಬೆನ್ನೆಲುಬು ಅಂತಾರ. ಆದ್ರೂ ಏನ್ ಮಾಡಕ್ ಬರುದಿಲ್ಲ, ಇದ್ದಿದ್ರೊಳಗ ಅಡ್ಜಸ್ಟ್ ಮಾಡ್ಕೊಂತ ಹೋಗ್ಬೇಕ. ಇಲ್ಲಿ ತೆರು ತಂದಾಗ ಸಣ್ಣ ಇದ್ದು ರೀ, ಈಗ ಹೆಚ್ಚಿಗೆ ಆಗಿದ್ದು ಇಲ್ಲಿ ತೋರಿಸ್ತೇನೆ ಬರ್ರಿ. ಇಲ್ಲಿ ಇವ ಹೆಚ್ಚಿಗೆ ಆಗಿ ಉಳಿದಿದ್ದು ಇವು ತೆರುವ ಅಂದ್ರ 8,000 ಒಳಗ ಒಂದ್ ಟ್ರೈನ್ಯಾಗ 1 2 3, ಒಂದ್ ಟ್ರೈನ್ಯಾಗ ಟೋಟಲ್ 70 ಇರ್ತಾವ. 70 ಅಂದ್ರ ನೋಡ್ರಿ ಅಲ್ಲ, 7 70 ಅಂದ್ರ 7 7 14, 14 1 7, 14 1 7 210, 210 1 210, 420, 420 1 70, 510 ಟೋಟಲ್ ತೆರವು ಉಳ್ದಾವ. ಮತ್ ನೋಡ್ಬೇಕು ಇನ್ನೊಂದು ವಾರ ಬಿಟ್ಟು ಎಲ್ಲಿ ಹೋಗ್ತಾವಲ್ಲ, ಮತ್ ಹಚ್ಚಾಕ್ ಬರ್ತೈತೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ್ರಿ. ಅಲ್ಲಿಯವರೆಗೆ ನಮಸ್ಕಾರಗಳು. ನಮ್ಮ ಚಾನಲ್ಗೆ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಯಾಕಂದ್ರ ರೈತರಿಗೆ ಸಪೋರ್ಟ್ ಮಾಡ್ಬೇಕು ನೀವು. ಯಾವತ್ತು ಬೆಂಬಲ ಬೆಲೆ ಕೊಡ್ತಾರ ಅಂತೇಳಿ 3,500 ಕೊಡ್ಲಿಲ್ಲ ಅವರು. 3,300 ರೂಪಾಯಿ ಒಂದು ಟನ್ನಿಗೆ. ಅಂದ್ರೆ ನೀವು 1 ಕೆಜಿ ಎಷ್ಟು ಬಿತ್ತ ಅಂತೇಳಿ ನೀವು ಅಂದಾಜು ಮಾಡ್ಕೋಬಹುದು. ಅಂದ್ರೆ 3 ರೂಪಾಯಿ 3 ಪೈಸಾ ಬಿತ್ತು 1 ಕೆಜಿಗೆ. ಅಂದ್ರೆ ಟನ್ನಿಗೆ 3,300 ರೂಪಾಯಿ ಅಂದ್ರೆ ಲೆಕ್ಕ ಹಾಕಿ ನೋಡ್ಬೋದು ನೀವು. ಮತ್ತೆ ಸಿಗೋಣ ಸ್ನೇಹಿತರೆ, ಅಲ್ಲಿವರೆಗೆ ನಮಸ್ಕಾರಗಳು. ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ ಹಾಗೂ ರೈತ ಬಾಂಧವರಿಗೆ ನಮಸ್ಕಾರಗಳು. ಯಾವ ತರ ತೆರು ಹಚ್ಚಬೇಕು ಅನ್ನೋದನ್ನು ಇಲ್ಲಿ ನೋಡ್ಬೇಕು ನೀವು. ಯಾವ ತರ ಹಚ್ಚಿದೇವು ನಾವು ಅಂತೇಳಿ. ಬಾಳ ಅಂದ್ರ ಒಂದು 10 ನಿಮಿಷ ಇಲ್ಲ 15 ನಿಮಿಷ ಆ ತೆರುವಿಗೆ ನೀರ್ ಬಿಡ್ಬೇಕಾಕತಿ. ಅಂದ್ರ ಇನ್ನು ಬೇರೆ ಸಣ್ಣ ಇರ್ತೈತಲ್ಲ, ಸೆಟ್ಟಿಂಗ್ ಆಗಿರುದಿಲ್ಲ, ಇನ್ನ ಬಾಳ ದಿವ್ಸ ಆಗಿರುದಿಲ್ಲ, ಒಂದ್ 10-12 ದಿವ್ಸ ಆಗಿರ್ಬೋದು ಹಚ್ಚಿ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಐತೆ ಅನ್ನೋದ. ಈ ವಾಲ್ 3 ವಾಲ್ ಚಾಲು ಮಾಡಿ 10-15 ನಿಮಿಷ ಬಾಳ ಅಂದ್ರ 10-12 ದಿವಸ ಹಚ್ಚಿರು ಒಂದ್ ಬಾಳ ಅಂದ್ರ ಒಂದ್ ಅರ್ಧ ತಾಸ್ ಚಾಲು ಮಾಡ್ಬೇಕು, ಅದ್ರ ಮೇಲೆ ಚಾಲು ಮಾಡಬಾರ್ದು. ಮೊನ್ನೆ ಒಂದ್ ಡ್ರಿಂಚಿಂಗ್ ಮಾಡಿದ್ವು, ಯಾವ್ದಂದ್ರ ಹೆಮಿಕ್ ಆಸಿಡ್ ಮತ್ತ ಇನ್ನೊಂದ್ ಯಾವ್ದೋ ಐತಿ ತೋರಿಸ್ತೀನಿ ಅದನ್ನ. ಇಲ್ಲೇ ಬಾಟಲ್ ಬಿದ್ದಾವ.
ಜೈ ಕಿಸಾನ್ ಕಂಪ್ನಿ ಚಲೋ ಬರ್ತೈತಿ ಅದ. ಒಂದ್ 2-3 ನಮೂನಿ ಮಿಕ್ಸ್ ಮಾಡಿ ನಾವು ಹೊಡೆದೇವಿ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಹೊಲ ಐತೆ ಅನ್ನೋದು, ಕಬ್ಬಿನ ತೆರ ನೋಡ್ಬೋದು ನೀವು. ಈಗ ಹಚ್ಚಿ ಒಂದ್ 12-15 ದಿವಸ ಆಗೈತಿ ಅದ, ಬಾಳ ದಿವಸ ಆಗಿಲ್ಲ. ಈಗ ನೋಡ್ರಿ ಸೆಟ್ ಆಗಿರ್ಬೋದು, ನನಗ ಅನ್ಸಿದ ಮಟ್ಟಿಗೆ ಸೆಟ್ ಆಗೈತಿ. ಸೆಟ್ ಆಗ್ಬೇಕಂದ್ರ ಒಂದ್ 15 ದಿವಸ ಟೈಮ್ ತಗೋತೈತಿ. ಸೆಟ್ ಆದ್ಮೇಲೆ ಯಾವತ್ತು ಅದು ಡ್ರಿಂಚಿಂಗ್ ಆಗಲಿ ಸ್ಪ್ರೇ ಆಗಲಿ ಬೇರ್ ಹಿಡ್ಕೊಂಡ್ಮ್ಯಾಲ ಸ್ಪ್ರೇ ಮಾಡ್ಬೇಕಾಕತಿ, ಇಲ್ಲ ಡ್ರಿಂಚಿಂಗ್ ಮಾಡ್ಬೇಕಾಕತಿ. ಅಂದ್ರ ಅವ ಸೆಟ್ ಆಗಿರ್ತಾವಲ್ಲ. ಇಲ್ಲಿ ನೋಡ್ಬೋದು ನೀವು ಕೀಟನಾಶಕ ಅಂದ್ರ ಇದು ಇದ್ರದ್ ನೋಡ್ರಿ, ಇದು ಕೀಡಿದ್ ಅಂದ್ರ ಕೀಡಿ ಸುಳಿ ತಿಂತಿರ್ತೈತಲ್ಲ, ಸುಳಿ ಅಂದ್ರ ಇಲ್ಲಿ ನೋಡ್ಬೋದು ನೀವು. ಈ ಗಿಡ ಐತಲ್ಲ, ಇಲ್ಲಿ ಮ್ಯಾಲಿಂತ್ರ ಒಳಗಿಂತ್ರ ಇಲ್ಲಿ ಹಚ್ಚಿ ಸುಳಿ ತಿಂತಿರ್ತೈತಿ ಅದ, ನಡಕ್ ಕೀಡಿ ಇರ್ತೈತಿ. ಅದ ಸಾಯ್ಬೇಕಪ್ಪ ಅಂದ್ರ ಇಲ್ಲಿಕಂದ್ರೆ ಗಿಡನ ನಾಶ ಮಾಡಿ ಬಿಡ್ತೈತಿ. ಇದ ನಾನು ಅಡ್ವರ್ಟೈಸಿಂಗ್ ಮಾಡತ್ತಿಲ್ಲ, ಹೊಡೆದಿದ್ ನಾ ತೋರ್ಸಾಕತ್ತೀನಿ. ಸ್ನ್ಯಾಪರ್ SC ಫಾರ್ಮ್ದಾಗ ಬರ್ತೈತಿ ಇದ, ಅಂದ್ರ ಲಿಕ್ವಿಡ್ ಬರ್ತೈತಿ ಅದು, ವೈಟ್ ಕಲರ್ ಇರ್ತೈತಿ. ಇದೇನ್ ಕಿಡಿಗೆ ಇದಾಗ್ತೈತಿ. ಇದು ಸ್ವಲ್ಪ ಕಾಸ್ಟ್ಲಿ ಐತಿ, 60 ml ಇರ್ತೈತಿ, 1100 ರೂಪಾಯಿ ಪ್ರೈಸ್ ಬೀಳ್ತೈತಿ ಇದ. ಮತ್ತ್ ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದ್ ಐತಿ ನೋಡ್ರಿ, ಇಲ್ಲಿ ಮೋನೋ ಅಮೋನಿಯಂ ಅಂತ ಫಾಸ್ಫೇಟ್ ಅಂತ ಬರ್ತೈತಿ. 166100 ಅತೋಮ್ ಕಂಪ್ನಿದ ಸ್ಪೆಷಲ್ ಟಿ ಜೈ ಕಿಸಾನ್ ಇದ. ಇದ ಒಂದ್ ಎಕರೆಕ ನಾವು ಇಲ್ಲಿ ನೋಡ್ಬೋದು ನೀವು ಇಲ್ಲಿ 3 ಕೆಜಿ ಹಾಕಿವ್ರಿ, 3 ಕೆಜಿ. ಮತ್ ಇದೊಂದ್ ಇಡೀ ಎಣ್ಣಿ ಒಂದ್ ಹಾಕಿ, ಮತ್ ಇಲ್ಲೊಂದ್ ಐತಿ ನೋಡ್ರಿ ಹೆಮಿಕ್ ಆಸಿಡ್, ಇದೊಂದ್ ಬಿಟ್ಟೇವ್ರಿ ಅದ್ರಾಗ. ಅಂದ್ರ ಒಂದ್ ಬ್ಯಾರಲ್ ಒಳಗ 200 ಲೀಟರ್ ಬ್ಯಾರಲ್ನಾಗ ಇದು 1 ಲೀಟರ್ ಹಾಕಿ, ಮತ್ತ್ ಇವು 3 ಕೆಜಿ ಏನೈತಿಲ್ಲ, ಯಾವ್ದಿದ ಮೋನೋ ಅಮಿನಿಯಂ ಫಾಸ್ಫೇಟ್ 126100. ಮತ್ತು ಕೀಟನಾಶಕ ಅಂದ್ರ ಕೀಡಿದ ಇದು ಹಾಕಿ ನಾವ ಬಿಟ್ಟೇವಿ ಈ ತರ. ಈಗ ಯಾಕಂದ್ರ 8 ದಿವ್ಸಕ್ಕೆ ಗ್ರೋತ್ ತಗೋತೈತಿ. ಈಗ ಸದ್ಯ ಪೂರ್ತಿ ತಗೋದಿಲ್ಲ ಅದ, ಅಂದ್ರ ಸ್ವಲ್ಪ ಟೈಮ್ ತಗೋಬೇಕಲ್ಲ. ಈ ಕಡೆ 2-3 ವಾಲ್ ಚಾಲು ಮಾಡಿದ್ನಿ, ಈ ಕಡೆ ಒಂದ್ ವಾಲ್ ಬಂದ್ ಮಾಡಿ ಆ ಕಡೆ ಚಾಲು ಮಾಡ್ಬೇಕು. ಈಗ ಇಲ್ಲಿ ನೋಡ್ಬೋದು ನೀವು, 2 ಫೂಟಿಗೆ ಒಂದೈತಿ. ಬಾಳ ಹತ್ರ ಹಚ್ಚಬಾರ್ದು, ಒಂದೊಂದ್ ಫೂಟಿಗೆ ಹಚ್ಚಬಾರ್ದು, ಅದ್ರ ಹೆಚ್ಚಿಗೆ ತೆರವು ತರಿಸ್ಬೇಕಾಕತಿ. ಇದು ಈ ಟೋಟಲ್ ಇರುದ 2 ಎಕರೆ ಅದ. ಇಲ್ಲಿ ನೋಡ್ಬೋದು ನೀವು, 2 ಎಕರೆ ಐತಿದ ಟೋಟಲ್ ಇರೋದ. ಅದಕ್ ನಾವು 8,000 ತೆರವು ತೋರಿಸಿದ್ದು, ಅದ್ರೊಳಗ ಒಂದ್ 500-600 ಉಳ್ದಾವ. ಯಾಕೆ ಉಳ್ದಾವ ಅಂದ್ರ ಹೆಚ್ಚಿಗಿನ ತರಿಸಿ ಬಿಟ್ಟಿದ್ದು ನಾವು. 2 ಫೂಟಿಗೊಂದ್ ನೋಡ್ಬೋದು ನೀವು. ಈ ಡ್ರಿಪ್ ಲಿಂತ್ರ ಕಣ್ಣು ಐತಲ್ಲ, ಇಲ್ಲಿ ನೀರ್ ಬೀಳತೈತಲ್ಲ, ನಡ್ಕಿಂದ ಒಂದ್ ನೀರ್ ಬಿಟ್ಟ ಇದ ಮೂರನೇದ ಏನ್ ಬರ್ತೈತಲ್ಲ, ಅಲ್ಲಿ ಹಚ್ಚಬೇಕಾಕತಿ. ಅಂದ್ರ ತೆರವು ನಮಗ ಸ್ವಲ್ಪ ಬೆಳವಣಿಗೆನು ಚಲೋ ಆಗ್ತೈತಿ. ಅಂದ್ರ ಗಾಳಿ ಬೆಳಕು ಬಿಸಿಲು ಸರಿ ಬಿತ್ತಂದ್ರ ಗ್ರೋತ್ ಆಗ್ತೈತಿ ಗಿಡ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಐತಿ.
ಟೋಟಲ್ 2 ಎಕರೆ ಅದ. ಎಲ್ಲ ಡ್ರಿಪ್ ಸಿಸ್ಟಮ್ ಐತಿದ. ಈ ಕಡೆ ವಾಲ್ ಬಂದ್ ಮಾಡಿ ಈಗ ನೆಕ್ಸ್ಟ್ ವಾಲ್ ಚಾಲು ಮಾಡ್ಬೇಕದ. ಯಾಕಂದ್ರ ಒಂದ್ ಅರ್ಧ ತಾಸ ಆಗೈತಿ ಆ ಕಡೆ ಬಿಟ್ಟ. ಈ ಕಡೆ ನಿನ್ನೆ ಡ್ರಿಂಚಿಂಗ್ ಮಾಡೈತಿ, ಯಾಕಂದ್ರ ನೀರ್ ಬಿಡ್ಬೇಕಾಕತಿ. ಇಲ್ಲಿ ಸ್ವಲ್ಪ ಲೀಕೇಜ್ ಐತಿ, ಅದು ಸ್ವಲ್ಪ ಇದ್ ಮಾಡ್ಬೇಕಿತ್ತ, ಮಾಡಿಲ್ಲ. ಈಗ ಕೀಟನಾಶಕ ಹೊಡೆದಿದ್ನೆಲ್ಲ ಇದ ನೋಡ್ರಿ ಅದ. ಈಗ ನಿನ್ನೆ ಮಿಕ್ಸ್ ಮೊನ್ನೆ ಡ್ರಿಸ್ಟಿಂಗ್ ಮಾಡೋತ್ನ್ಯಾಗ ಮಿಕ್ಸ್ ಮಾಡಿ ಆ ಕಡೆ ಬಿಟ್ಟೇವಿ. ಈಗ ಸಾಯಂಕಾಲ 4 ಗಂಟೆಗೆ ಬಂದ ಇದನ್ನ ಬಿಡ್ಬೇಕು. ಇದನ್ನ ಅಂದ್ರ ಒಂದ್ ಪಂಪಿಗೆ 15 ಲೀಟರ್ ಪಂಪಿಗೆ 6 ml ಹಾಕಿ ಒಂದು ಇದು ಬೋಚ್ ಅಳತಿ ಐತ್ರಿ ಅದ. ಇದ್ರ ತೊಗೊಂಡ 6 ml ಹಾಕಿ ಬಿಡ್ಬೇಕಂತ ಅವ್ರು ಹೇಳತ್ತಾರ. ನಾವ್ 6 ml ಹಾಕಿ ಬಿಡುನ್ರಿ. ಅಂದ್ರ ಕೀಡಿ ಎಲ್ಲ ಏನ್ ಇರ್ತೈತಲ್ಲ ಸುಳಿ ತಿನ್ನೋದ ಸತ್ತ ಹೋಗಿಬಿಡ್ತೈತ್ರಿ. ಅಂದ್ರ ಬೆಳವಣಿಗೆ ಆಗ್ತೈತಿ ಕಬ್ಬ. ಇಲ್ಲಿಕಂದ್ರ ಈಗ ಸಣ್ಣದಿದ್ದಾಗ ಕಬ್ಬನ್ನೆಲ್ಲ ಸಾಯಿಸ್ಬಿಡ್ತೈತಿ. ಯಾಕಂದ್ರ ನಾವು ಕಬ್ಬು ತುಳಿದಿರುದಿಲ್ಲ, ತೆರು ಹಚ್ಚಿರ್ತೀವಲ್ಲ, 2 ಫೂಟಿಗೊಂದ ಇರ್ತಾವ. ಒಂದೊಂದ್ ನುಕ್ಸಾನ್ ಮಾಡಿದ್ರು ಮತ್ತೆ ಇಲ್ಲಿ ತೆರು ತೊಗೊಂಬರ್ಬೇಕು, ನಾವು ತರಕ್ ಆಗುದಿಲ್ಲ. ಹೊಳ್ಳಿ ತೆರು ಹೆಂಗ್ ಬೀಳ್ತಾವಪ್ಪ ಅಂದ್ರ ನಮ್ಗ 2 ರುಪೀಸ್ ಬಿದ್ದೈತಿದ. ಈಗ ಸೀಸನ್ ಇಲ್ದಾಗ 180 170 ಮಟ ಬೀಳ್ತೈತಿದ. ಅಲ್ಲಿ ತೆರು ಉಳಿದಿದ್ದು ಎಲ್ಲೆಲ್ಲಿ ಹೋಗ್ತಾವಲ್ಲ ಅವನ್ನ ಹಚ್ಬೇಕು. ಅವನ ಯಾವ ಸದ್ಯ ಪೂರ್ತಿಯಲ್ಲಿ ಹೋಗಿಲ್ಲ. ಯಾಕಂದ್ರ ತರುತ್ನ್ಯಾಗ ನಾವು ಸ್ವಲ್ಪ ಕ್ವಾಲಿಟಿ ಇದ್ದಿದ್ದ ತರ್ಸೇವಿ. ಯಾಕಂದ್ರ ತರುತ್ನ್ಯಾಗ ಸಣ್ಣ ತೆರು ತರುದು ಭಾಳ ಚಲೋ. ಭಾಳ ಅಗ್ದಿ ದೊಡ್ಡದು ಇರಬಾರ್ದು. ದೊಡ್ಡದು ಇರೋದ್ಲಿಂತ್ರ ಒಣಗು ಚಾನ್ಸಸ್ ಇರ್ತೈತಿ, ಲಗುನು ಗ್ರೋತ್ ಆಗುದಿಲ್ಲ. ತರುತ್ನ್ಯಾಗ ಭಾಳ ಸಣ್ಣ ಇದ್ದು ಈಗ 12 13 ದಿವ್ಸ ಆಗಿರ್ಬೋದು ನನಗ ಅನ್ಸಿದ ಮಟ್ಟಿಗೆ. ಹಚ್ಚಿ ಈಗ ಕಸಾನು ಬೆಳತೈತಿ. ಕಳೆನಾಶಕ ಹೊಡಿಬೇಕ. ಕಳೆನಾಶಕ ಅಂದ್ರ ಈಗ ಸದ್ಯ ಹೊಡಿದ್ ಬ್ಯಾಡ ಅದ, ಕಳೆನಾಶಕ ಹೊಡಿಬಾರ್ದು ಅಂತಾರ. ಆದ್ರೂ ಕಂಟ್ರೋಲ್ ಮಾಡಕ್ ಆಗುಲ್ಲ 2 ಎಕರೆನ. ಅದರ ಸಂಬಂಧ ಕಳೆನಾಶಕ ಸಿಂಪಡಿಸಬೇಕಾಕತಿ. ಸಿಂಪಡಿಸ್ಲಿಲ್ಲ ಅಂದ್ರ ನಡೀದಿಲ್ಲ. ಈಗ ತೆಳಗಿನ ವಾಲ್ ಬಂದ್ ಮಾಡ್ಕೊಂಡ್ರಿ ಅದನ್ನ. ಯಾಕಂದ್ರ ಮ್ಯಾಲಿನ ಇದು ಅರ್ಧ ತಾಸ ಆತಿ ಚಾಲು ಆಗಿದೆ. ಇಲ್ಲಿ ನೋಡ್ಬೋದು ನೀವು. ಈಗ ಸಾಕ್ ಕೆಳಗೆ ಏರೈತಿ, ಮ್ಯಾಲ ಮಡ್ಡಿ ಐತಿ, ಅದಕ್ಕೆ ಚಾಲು ಮಾಡೋನು. ಈಗ ವಾಲ್ ಅದನ್ನ ಚಾಲು ಮಾಡಿ ಈ ವಾಲ ಬಂದ್ ಮಾಡ್ತೇನ್ರಿ ಈಗ.
ತೆಳಗಿನ ವಾಲ್ ಅಂತೂ ಬಂದ್ ಮಾಡಿದೆ. ಈಗ ಇಲ್ಲಿ ಇದು ವಾಲ್ ಚಾಲು ಇರ್ತೈತಿ, ಮ್ಯಾಲಿಂದ ಇರ್ತೈತಿ. ಒಟ್ಟ ಟೋಟಲ್ ಇರುದು ಇಲ್ಲಿ ವಾಲ ಅಂದ್ರ 2 ಎಕರೆ ಅಲ್ಲ ಟೋಟಲ್. ಇದಕ್ಕ 1 2 3 4 ವಾಲ್ ಬರ್ತಾವ್ರಿ. ಇಲ್ಲಿ ಮ್ಯಾಲ ನೋಡ್ಬೋದು ನೀವು. ಇಲ್ಲಿ ಸೆಂಟರ್ 2 ಅದಾವ, ತೆಳಗ್ ಒಂದ್ ಐತಿ, ಲಾಸ್ಟ್ ಒಂದ್ ಐತಿ. ಟೋಟಲ್ 4 ವಾಲ್ ಅದಾವ. 3 ವಾಲ್ ಚಾಲು ಮಾಡೀನಿ. ಈಗ ತೆಳಗಿಂದ ಒಂದ್ ಅರ್ಧ ತಾಸ ಆಯ್ತದ. ಈಗ ಇನ್ನೊಂದು ವಾಲ್ ಕಡಿಮೆ ಬೀಳ್ತೈತಲ್ಲ, ಅದಕ್ಕೂ ಚಾಲು ಮಾಡೀನಿ. ಈಗ ಒಂದ್ ಅರ್ಧ ತಾಸ ಬಿಟ್ಟ ಬಂದ್ ಮಾಡ್ತೀನಿ. ಯಾಕಂದ್ರ 10 ಗಂಟೆಗೆ ಲೈಟ್ ಬಂದಾವ, 2 ಗಂಟೆಗೆ ಹೋಗ್ತಾವ. ಅಂದ್ರ ಲೈಟಿನ ಸಮಸ್ಯೆನೂ ಭಾಳ ಐತಿ ಇಲ್ಲಿ. ರೈತರಿಗೆ ಲೈಟು ಸರಿತಂಗ್ ಕೊಡುದಿಲ್ಲ, ಮತ್ತ ರೈತರು ಬೆನ್ನೆಲುಬು ಅಂತಾರ. ಆದ್ರೂ ಏನ್ ಮಾಡಕ್ ಬರುದಿಲ್ಲ, ಇದ್ದಿದ್ರೊಳಗ ಅಡ್ಜಸ್ಟ್ ಮಾಡ್ಕೊಂತ ಹೋಗ್ಬೇಕ. ಇಲ್ಲಿ ತೆರವು ತಂದಾಗ ಸಣ್ಣ ಇದ್ದು ರೀ, ಈಗ ಹೆಚ್ಚಿಗೆ ಆಗಿದ್ದು ಇಲ್ಲಿ ತೋರಿಸ್ತೇನೆ ಬರ್ರಿ. ಇಲ್ಲಿ ಇವ ಹೆಚ್ಚಿಗೆ ಆಗಿ ಉಳಿದಿದ್ದು ಇವು ತೆರವು. ಅಂದ್ರ 8,000 ಒಳಗ ಒಂದ್ ಟ್ರೈನ್ಯಾಗ 1 2 3, ಒಂದ್ ಟ್ರೈನ್ಯಾಗ ಟೋಟಲ್ 70 ಇರ್ತಾವ. 70 ಅಂದ್ರ ನೋಡ್ರಿ ಅಲ್ಲ, 7 70 ಅಂದ್ರ 7 7 14, 14 1 7, 14 1 7, 210, 210 1 210, 420, 420 1 70, 510 ಟೋಟಲ್ ತೆರವು ಉಳ್ದಾವ. ಮತ್ ನೋಡ್ಬೇಕು ಇನ್ನೊಂದು ವಾರ ಬಿಟ್ಟು ಎಲ್ಲಿ ಹೋಗ್ತಾವಲ್ಲ ಮತ್ ಹಚ್ಚಾಕ್ ಬರ್ತೈತಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ್ರಿ. ಅಲ್ಲಿಯವರೆಗೆ ನಮಸ್ಕಾರಗಳು. ನಮ್ಮ ಚಾನಲ್ಗೆ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಯಾಕಂದ್ರ ರೈತರಿಗೆ ಸಪೋರ್ಟ್ ಮಾಡ್ಬೇಕು ನೀವು. ಯಾವತ್ತು ಬೆಂಬಲ ಬೆಲೆ ಕೊಡ್ತಾರ ಅಂತೇಳಿ 3,500 ಕೊಡ್ಲಿಲ್ಲ ಅವರು. 3,300 ರೂಪಾಯಿ ಒಂದು ಟನ್ನಿಗೆ. ಅಂದ್ರೆ ನೀವು ಒಂದ್ ಕೆಜಿ ಎಷ್ಟು ಬಿತ್ತ ಅಂತೇಳಿ ನೀವು ಅಂದಾಜು ಮಾಡ್ಕೋಬಹುದು. ಅಂದ್ರೆ 3 ರೂಪಾಯಿ 3 ಪೈಸಾ ಬಿತ್ತು ಒಂದ್ ಕೆಜಿಗೆ. ಅಂದ್ರೆ ಟನ್ನಿಗೆ 3,300 ರೂಪಾಯಿ ಅಂದ್ರೆ ಲೆಕ್ಕ ಹಾಕಿ ನೋಡ್ಬೋದು ನೀವು. ಮತ್ತೆ ಸಿಗೋಣ ಸ್ನೇಹಿತರೆ, ಅಲ್ಲಿವರೆಗೆ ನಮಸ್ಕಾರಗಳು. ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ ಹಾಗೂ ರೈತ ಬಾಂಧವರಿಗೆ ನಮಸ್ಕಾರಗಳು. ಯಾವ ತರ ತೆರವು ಹಚ್ಚಬೇಕು ಅನ್ನೋದನ್ನು ಇಲ್ಲಿ ನೋಡ್ಬೇಕು ನೀವು. ಯಾವ ತರ ಹಚ್ಚಿದೇವು ನಾವು ಅಂತೇಳಿ. ಬಾಳ ಅಂದ್ರ ಒಂದ್ 10 ನಿಮಿಷ ಇಲ್ಲ 15 ನಿಮಿಷ ಆ ತೆರವಿಗೆ ನೀರ್ ಬಿಡ್ಬೇಕಾಕತಿ. ಅಂದ್ರ ಇನ್ನೂ ಬೇರೆ ಸಣ್ಣ ಇರ್ತೈತಲ್ಲ, ಸೆಟ್ಟಿಂಗ್ ಆಗಿರುದಿಲ್ಲ, ಬಾಳ ದಿವ್ಸ ಆಗಿರುದಿಲ್ಲ, ಒಂದ್ 10-12 ದಿವ್ಸ ಆಗಿರ್ಬೋದು ಹಚ್ಚಿ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಐತೆ ಅನ್ನೋದ. ಈ ವಾಲ್ 3 ವಾಲ್ ಚಾಲು ಮಾಡೀನಿ. 10-15 ನಿಮಿಷ ಬಾಳ ಅಂದ್ರ 10-12 ದಿವಸ ಹಚ್ಚಿರು ಒಂದ್ ಬಾಳ ಅಂದ್ರ ಒಂದ್ ಅರ್ಧ ತಾಸ್ ಚಾಲು ಮಾಡ್ಬೇಕು, ಅದ್ರ ಮೇಲೆ ಚಾಲು ಮಾಡಬಾರ್ದು. ಮೊನ್ನೆ ಒಂದ್ ಡ್ರಿಂಚಿಂಗ್ ಮಾಡಿದ್ವು, ಯಾವ್ದಂದ್ರ ಹೆಮಿಕ್ ಆಸಿಡ್ ಮತ್ತ ಇನ್ನೊಂದ್ ಯಾವ್ದೋ ಐತಿ ತೋರಿಸ್ತೀನಿ ಅದನ್ನ. ಇಲ್ಲೇ ಬಾಟಲ್ ಬಿದ್ದಾವ.
ಜೈ ಕಿಸಾನ್ ಕಂಪ್ನಿ ಚಲೋ ಬರ್ತೈತಿ ಅದ. ಒಂದ್ 2-3 ನಮೂನಿ ಮಿಕ್ಸ್ ಮಾಡಿ ನಾವು ಹೊಡೆದೇವಿ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಹೊಲ ಐತೆ ಅನ್ನೋದು, ಕಬ್ಬಿನ ತೆರ ನೋಡ್ಬೋದು ನೀವು. ಈಗ ಹಚ್ಚಿ ಒಂದ್ 12-15 ದಿವಸ ಆಗೈತಿ ಅದ, ಬಾಳ ದಿವಸ ಆಗಿಲ್ಲ. ಈಗ ನೋಡ್ರಿ ಸೆಟ್ ಆಗಿರ್ಬೋದು, ನನಗ ಅನ್ಸಿದ ಮಟ್ಟಿಗೆ ಸೆಟ್ ಆಗೈತಿ. ಸೆಟ್ ಆಗ್ಬೇಕಂದ್ರ ಒಂದ್ 15 ದಿವಸ ಟೈಮ್ ತಗೋತೈತಿ. ಸೆಟ್ ಆದ್ಮೇಲೆ ಯಾವತ್ತು ಅದಕ್ಕೆ ಡ್ರಿಂಚಿಂಗ್ ಆಗಲಿ ಸ್ಪ್ರೇ ಆಗಲಿ ಬೇರ್ ಹಿಡ್ಕೊಂಡ್ಮ್ಯಾಲ ಸ್ಪ್ರೇ ಮಾಡ್ಬೇಕಾಕತಿ, ಇಲ್ಲ ಡ್ರಿಂಚಿಂಗ್ ಮಾಡ್ಬೇಕಾಕತಿ. ಅಂದ್ರ ಅವ ಸೆಟ್ ಆಗಿರ್ತಾವಲ್ಲ. ಇಲ್ಲಿ ನೋಡ್ಬೋದು ನೀವು ಕೀಟನಾಶಕ ಅಂದ್ರ ಇದ್ರದ್ ನೋಡ್ರಿ, ಇದು ಕೀಡಿದ್ ಅಂದ್ರ ಕೀಡಿ ಸುಳಿ ತಿಂತಿರ್ತೈತಲ್ಲ, ಸುಳಿ ಅಂದ್ರ ಇಲ್ಲಿ ನೋಡ್ಬೋದು ನೀವು ಆ ಗಿಡ ಐತಲ್ಲ, ಇಲ್ಲಿ ಮ್ಯಾಲಿಂತ್ರ ಒಳಗಿಂತ್ರ ಇಲ್ಲಿ ಹಚ್ಚಿ ಸುಳಿ ತಿಂತಿರ್ತೈತಿ ಅದ, ನಡಕ್ ಕೀಡಿ ಇರ್ತೈತಿ. ಅದ ಸಾಯ್ಬೇಕಪ್ಪ ಅಂದ್ರ ಇಲ್ಲಿಕಂದ್ರೆ ಗಿಡನ ನಾಶ ಮಾಡಿ ಬಿಡ್ತೈತಿ. ಇದ ನಾನು ಅಡ್ವರ್ಟೈಸಿಂಗ್ ಮಾಡತ್ತಿಲ್ಲ, ಹೊಡೆದಿದ್ ನಾ ತೋರ್ಸಾಕತ್ತೀನಿ. ಸ್ನ್ಯಾಪರ್ SC ಫಾರ್ಮ್ದಾಗ ಬರ್ತೈತಿ ಅದ, ಅಂದ್ರ ಲಿಕ್ವಿಡ್ ಬರ್ತೈತಿ ಅದ, ವೈಟ್ ಕಲರ್ ಇರ್ತೈತಿ. ಇದೇನ್ ಕಿಡಿಗೆ ಇದಾಗ್ತೈತಿ. ಇದು ಸ್ವಲ್ಪ ಕಾಸ್ಟ್ಲಿ ಐತಿ, 60 ml ಇರ್ತೈತಿ, 1100 ರೂಪಾಯಿ ಪ್ರೈಸ್ ಬೀಳ್ತೈತಿ ಅದ. ಮತ್ತ್ ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದ್ ಐತಿ ನೋಡ್ರಿ, ಇಲ್ಲಿ ಮೋನೋ ಅಮೋನಿಯಂ ಅಂತ ಫಾಸ್ಫೇಟ್ ಅಂತ ಬರ್ತೈತಿ. 166100 ಅತೋಮ್ ಕಂಪ್ನಿದ ಸ್ಪೆಷಲ್ ಟಿ ಜೈ ಕಿಸಾನ್ ಇದ. ಇದ ಒಂದ್ ಎಕರೆಕ ನಾವು ಇಲ್ಲಿ ನೋಡ್ಬೋದು ನೀವು ಇಲ್ಲಿ 3 ಕೆಜಿ ಹಾಕಿವ್ರಿ, 3 ಕೆಜಿ. ಮತ್ತ್ ಇದೊಂದ್ ಇಡೀ ಎಣ್ಣಿ ಒಂದ್ ಹಾಕಿ, ಮತ್ತ್ ಇಲ್ಲೊಂದ್ ಐತಿ ನೋಡ್ರಿ ಹೆಮಿಕ್ ಆಸಿಡ್, ಇದೊಂದ್ ಬಿಟ್ಟೇವ್ರಿ ಅದ್ರಾಗ. ಅಂದ್ರ ಒಂದ್ ಬ್ಯಾರಲ್ ಒಳಗ 200 ಲೀಟರ್ ಬ್ಯಾರಲ್ನಾಗ ಇದು 1 ಲೀಟರ್ ಹಾಕಿ, ಮತ್ತ್ ಇವು 3 ಕೆಜಿ ಏನೈತಿಲ್ಲ, ಯಾವ್ದಿದ ಮೋನೋ ಅಮಿನಿಯಂ ಫಾಸ್ಫೇಟ್ 126100. ಮತ್ತು ಕೀಟನಾಶಕ ಅಂದ್ರ ಕೀಡಿದ ಇದು ಹಾಕಿ ನಾವ ಬಿಟ್ಟೇವಿ ಈ ತರ. ಈಗ ಯಾಕಂದ್ರ 8 ದಿವ್ಸಕ್ಕೆ ಗ್ರೋತ್ ತಗೋತೈತಿ. ಈಗ ಸದ್ಯ ಪೂರ್ತಿ ತಗೋದಿಲ್ಲ ಅದ, ಅಂದ್ರ ಸ್ವಲ್ಪ ಟೈಮ್ ತಗೋಬೇಕಲ್ಲ. ಈ ಕಡೆ 2-3 ವಾಲ್ ಚಾಲು ಮಾಡಿದ್ನಿ, ಈ ಕಡೆ ಒಂದ್ ವಾಲ್ ಬಂದ್ ಮಾಡಿ ಆ ಕಡೆ ಚಾಲು ಮಾಡ್ಬೇಕು. ಈಗ ಇಲ್ಲಿ ನೋಡ್ಬೋದು ನೀವು 2 ಫೂಟಿಗೆ ಒಂದ್ ಐತಿ, ಬಾಳ ಹತ್ರ ಹಚ್ಚಬಾರ್ದು, ಒಂದೊಂದ್ ಫೂಟಿಗೆ ಹಚ್ಚಬಾರ್ದು, ಅದ್ರೊಳಗೆ ಹೆಚ್ಚಿಗೆ ತೆರವು ತರಿಸ್ಬೇಕಾಕತಿ. ಇದು ಈ ಟೋಟಲ್ ಇರುದ 2 ಎಕರೆ ಅದ. ಇಲ್ಲಿ ನೋಡ್ಬೋದು ನೀವು 2 ಎಕರೆ ಐತಿದ ಟೋಟಲ್ ಇರೋದ. ಅದಕ್ ನಾವು 8,000 ತೆರವು ತೋರಿಸಿದ್ದು, ಅದ್ರೊಳಗ ಒಂದ್ 500-600 ಉಳ್ದಾವ. ಯಾಕೆ ಉಳ್ದಾವ ಅಂದ್ರ ಹೆಚ್ಚಿಗಿನ ತರಿಸಿ ಬಿಟ್ಟಿದ್ದು ನಾವು. 2 ಫೂಟಿಗೊಂದ್ ನೋಡ್ಬೋದು ನೀವು. ಈ ಡ್ರಿಪ್ ಲಿಂತ್ರ ಕಣ್ಣು ಐತಲ್ಲ, ಇಲ್ಲಿ ನೀರ್ ಬೀಳತೈತಲ್ಲ, ನಡ್ಕಿಂದ ಒಂದ್ ನೀರ್ ಬಿಟ್ಟ ಇದ ಮೂರನೇದ ಏನ್ ಬರ್ತೈತಲ್ಲ, ಅಲ್ಲಿ ಹಚ್ಚಬೇಕಾಕತಿ. ಅಂದ್ರ ತೆರವು ನಮಗ ಸ್ವಲ್ಪ ಬೆಳವಣಿಗೆನು ಚಲೋ ಆಗ್ತೈತಿ. ಅಂದ್ರ ಗಾಳಿ ಬೆಳಕು ಬಿಸಿಲು ಸರಿ ಬಿತ್ತಂದ್ರ ಗ್ರೋತ್ ಆಗ್ತೈತಿ ಗಿಡ. ಇಲ್ಲಿ ನೋಡ್ಬೋದು ನೀವು ಯಾವ ತರ ಐತಿ.
ಟೋಟಲ್ 2 ಎಕರೆ ಅದ. ಎಲ್ಲ ಡ್ರಿಪ್ ಸಿಸ್ಟಮ್ ಐತಿದ. ಈ ಕಡೆ ವಾಲ್ ಬಂದ್ ಮಾಡಿ ಈಗ ನೆಕ್ಸ್ಟ್ ವಾಲ್ ಚಾಲು ಮಾಡ್ಬೇಕಿದ. ಯಾಕಂದ್ರ ಒಂದ್ ಅರ್ಧ ತಾಸ ಆಗೈತಿ ಆ ಕಡೆ ಬಿಟ್ಟ. ಈ ಕಡೆ ನಿನ್ನೆ ಡ್ರಿಂಚಿಂಗ್ ಮಾಡೈತಿ, ಯಾಕಂದ್ರ ನೀರ್ ಬಿಡ್ಬೇಕಾಕತಿ. ಇಲ್ಲಿ ಸ್ವಲ್ಪ ಲೀಕೇಜ್ ಐತಿ, ಅದು ಸ್ವಲ್ಪ ಇದ್ ಮಾಡ್ಬೇಕಿತ್ತ, ಮಾಡಿಲ್ಲ. ಈಗ ಕೀಟನಾಶಕ ಹೊಡೆದಿದ್ನೆಲ್ಲ ಇದ ನೋಡ್ರಿ ಅದ. ಈಗ ನಿನ್ನೆ ಮಿಕ್ಸ್ ಮೊನ್ನೆ ಡ್ರಿಸ್ಟಿಂಗ್ ಮಾಡೋತ್ನ್ಯಾಗ ಮಿಕ್ಸ್ ಮಾಡಿ ಆ ಕಡೆ ಬಿಟ್ಟೇವಿ. ಈಗ ಸಾಯಂಕಾಲ 4 ಗಂಟೆಗೆ ಬಂದ ಇದನ್ನ ಬಿಡ್ಬೇಕು. ಇದನ್ನ ಅಂದ್ರ ಒಂದ್ ಪಂಪಿಗೆ 15 ಲೀಟರ್ ಪಂಪಿಗೆ 6 ml ಹಾಕಿ ಒಂದು ಇದು ಬೂಚ್ ಅಳತಿ ಐತ್ರಿ ಅದ. ಇದ್ರ ತಗೊಂಡ 6 ml ಹಾಕಿ ಬಿಡ್ಬೇಕಂತ ಅವ್ರು ಹೇಳತ್ತಾರ. ನಾವ್ 6 ml ಹಾಕಿ ಬಿಡುನ್ರಿ. ಅಂದ್ರ ಕೀಡಿ ಎಲ್ಲ ಏನ್ ಇರ್ತೈತಲ್ಲ ಸುಳಿ ತಿನ್ನೋದ ಸತ್ತ ಹೋಗಿ ಬಿಡ್ತೈತ್ರಿ. ಅಂದ್ರ ಬೆಳವಣಿಗೆ ಆಗ್ತೈತಿ ಕಬ್ಬ. ಇಲ್ಲಿಕಂದ್ರ ಈಗ ಸಣ್ಣದಿದ್ದಾಗ ಕಬ್ಬಿನೆಲ್ಲ ಸಾಯಿಸಿ ಬಿಡ್ತೈತಿ. ಯಾಕಂದ್ರ ನಾವು ಕಬ್ಬು ತುಳಿದಿರುದಿಲ್ಲ, ತೆರು ಹಚ್ಚಿರ್ತೀವಲ್ಲ, 2 ಫೂಟಿಗೊಂದ ಇರ್ತಾವ. ಒಂದೊಂದ್ ನುಕ್ಸಾನ್ ಮಾಡಿದ್ರು ಮತ್ತೆ ಇಲ್ಲಿ ತೆರು ತೊಗೊಂಬರ್ಬೇಕು, ನಾವು ತರಕ್ ಆಗುದಿಲ್ಲ. ಹೊಳ್ಳಿ ತೆರು ಹೆಂಗ್ ಬೀಳ್ತಾವಪ್ಪ ಅಂದ್ರ ನಮ್ಗ 2 ರುಪೀಸ್ ಬಿದ್ದೈತಿದ. ಈಗ ಸೀಸನ್ ಇಲ್ದಾಗ 180, 170 ಮಟ ಬೀಳ್ತೈತಿದ.